ಪದ್ಮ, ಏನು ಮಾಡ್ತಿದ್ದಿಲ್ಲ?
ಏನಿಲ್ಲ, ಸುಮ್ ಕೂತೀನಿ. ಏನು ಹೇಳಿ, ಏನು ಸಮಾಚಾರ?
ಏನು ಸಮಾಚಾರ ಇಲ್ಲ. ಅದೇನೋ ರೇಷನ್ ಕಾರ್ಡ್ಗೆ ಅದೇನೋ ಈಗ ಎಲ್ಲವ ಅಕ್ಕಿಯ ಸುಮ್ಮನೆ ಅದೇನೋ ಕಣೆ ಗೊತ್ತಿಲ್ಲ ಒಟ್ಟಿಗೆ. ಅದೇನೋ ಲಾಯರ್ ಕೈಲಿ ಸೈನ್ ಹಾಕ್ಬಿಟ್ಟು ಅದೆಂಥದ್ದು ಸ್ಲಿಪ್ ಕೊಟ್ಟಾರಂತೆ, ಅದನ್ನ ಇಸ್ಕೊಬರ್ಬೇಕಂತ ಕಲೆ.
ಏನ ಲಾಯರ್ ಕೈಲಿ ಸೈನ್ ಹಾಕಿಸ್ಕೊಬರ್ಬೇಕಂತೆ? ಇದೇನು ಹೊಸ ರೂಲ್ಸು?
ಅದೇನೋ ಕಣಪ್ಪ, ಅದು ಸುಮ್ಮನೆ ಬೇರೆ ಬೇರೆ ಎಲ್ಲ ಸುಳ್ಳು ಹೇಳ್ಬಿಟ್ಟು ತಕತ್ತವ್ರೆ ಅಂದ್ಬಿಟ್ಟು ಅವ್ರು ಲಾಯರ್ ತಕೋಬಿಟ್ಟು ಒಂದೇನೋ ಒಂದು ಅರ್ಜಿಗೆ ಸೈನ್ ಹಾಕ್ಸ್ಕೊಂಡಾರಂತೆ. ಅರ್ಜಿಗೆ ಸೈನ್ ಹಾಕ್ಸ್ಕೊಂಡ್ಮೇಲೆ ಅಪ್ಡೇಟ್ ಮಾಡಾರಂತೆ ಅದೇನೋ ಕಣೆ. ರೇಷನ್ ಕಾರ್ಡ ರೆಡಿ ಆಗ್ಬಿಡು. ಎಷ್ಟು ತಕೊಂಡ್ಗುವೆ ಒಣ ಹೇಳ್ತೀನಿ ಅಂದದೆ, ಜೊತೆಲೇ ಹೋಗ್ಬಿಟ್ಟು ಬರೋಕಾಯ್ತದೆ.
ಅಲ್ಲಕನ್ರಿ, ಎಲ್ಲಾರು ರೇಷನ್ ಕಾರ್ಡು ಪ್ರಾಬ್ಲಮ್ ಆದ್ರೆ ಯಾರು ಲಾಯರ್ ತಕೋದಾರ? ಇದೇನಿದು ನಿಮ್ಮ ಮಾತನ್ನ ಅರ್ಥವೇ ಆಯ್ತಲ್ವ ನಮಗೆ?
ಓ, ಇಲ್ಲಾಂದ್ರೆ ಸುಳ್ಳು ಹೇಳ್ಬಿಡ್ತಿದ್ನಾ? ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿದ್ದು ಮಾಡ್ತಾಯಿದೀಯ.
ಹಂಗಲ್ಲಕನ್ರಿ, ಇದೇನು ಹಿಂಗೆ ಹೇಳ್ತಿದ್ದೀರಿ ನೀವು? ಹೇಳ್ತಾರೆ ನನಗೆ ಅರ್ಥವೇ ಆಯ್ತಲ್ಲಪ್ಪ. ಯಾರು ಲಾಯರ್ ಆಫೀಸ್ಗೆ ಹೋದಾರ? ನನಗೆ ನಿಮ್ಮ ಮಾತು ಮೇಲೆ ನಂಬಿಕೆನೇ ಬತ್ತಿಲ್ಲ.
ಓ, ಏನು ಸುಳ್ಳು ಹೇಳ್ಬಿಟ್ಟು ಉಳ್ಕಲಿ 70 ಎಕರೆ ಇದ್ವಲ್ಲ ಆಸ್ತಿ ಹೆಸರಲ್ಲಿ ಬರ್ಸ್ಕೊಬಿಡೋನು. ಸುಮ್ಮ ಬಾ, ರೇಷನ್ ಕಾರ್ಡ್ ಇನ್ನು ರೇಷನ್ ಕಾರ್ಡ್ ಹೋದ್ರೆ ನನಗೆ ನಾವು ಹೆಂಗಾರು ಮಾಡ್ಕೊ. ಈಗ ಮನೆ ಯಜಮಾನಿ ನೀನೇ ತಾನೇ ಕಾರ್ಡಲ್ಲಿ, ಅದಕ್ಕೆ ನೀನೇ ಸೈನ್ ಹಾಕ್ಬೇಕು ಅಂತ ಅಂದಿರೋದು, ಇಲ್ಲ ನಾನೇ ಮಾಡ್ಸ್ಕೊಬತ್ತಿದ್ದೆ.
ಸರಿ ಬಿಡಿ, ಆಯ್ತು, ಹೋಗಾಯ್ತದೆ. ಎಸದಕ್ಕನು ಬರ್ತೀನಿ ಅಂತಂದಿದ್ದದ.
ಹಾಂ, ಅದೇ ಅದೇ ಅಣ್ಣ ಹೇಳ್ತೀನಿ ಅಂತ ಅಂದದೆ. ಹೇಳಿದ್ಮೇಲೆ ಹೋಗ್ಕಾಯ್ತದೆ. ನಾಳೆಗೆ ಓದ್ಲಂತೆ ರೆಡಿ ಆಗ್ಬಿಡು.
ಹಾಂ ಸರಿ ಆಯ್ತು ಬಿಡಿ, ಹೋಗಾಯ್ತದೆ.
ಎಸತಿ.
ಏನ್ರಿ, ಏನು ನಿಮ್ಮ ಕಣ್ ಮುಂಗಡ್ಲೆ ಗುಂಡ್ಕಲ್ ಕೂತಿರಂಗೆ ಕುಂತೀವ್ನಿ, ಏನು ಹೇಳಿ?
ಅದು ನಾಳೆಗೆ ಇದು ರಿಜಿಸ್ಟರ್ ಆಫೀಸಲ್ಲಿ, ಅದೇನೋ ರಿಜಿಸ್ಟರ್ ಆಫೀಸ್ ಅಂತೀನಿ, ಲಾಯರ್ ಆಫೀಸು, ಅಲ್ಲಿ ಹೋಗಿ ಒಂದು ರೇಷನ್ ಕಾರ್ಡ್ ಸರಿ ಮಾಡಿಸ್ಕೊಬರ್ಬೇಕಲ್ಲೇ. ಈಗ ಅಪ್ಡೇಟ್ ಕೊಡಿಸ್ಬೇಕಂತೆ ಎಲ್ಲವ. ಅವಣ್ಣ ಹಂಗಂತಿತ್ತು, ರೇಷನ್ ಅಂಗಡಿಯವನು ಅಪ್ಡೇಟ್ ಕೊಡಿಸ್ಬೇಕು ಕನಕ ಅಂದ್ಬಿಟ್ಟು. ಅದಕ್ಕೆ ಹೋಗ್ಬಿಟ್ಟು ಲಾಯರ್ ಆಫೀಸ್ಗೆ ಒಂದು ಈ ಮನೆ ಯಜಮಾನಿ ನೀನಲ್ವಾ ಕಾರ್ಡ್ಗೆ, ನೀನೊಂದು ಸೈನ್ ಹಾಕಬೇಕು, ಹಾಕ್ಬಿಟ್ರೆ ಸರಿ ಆಯ್ತದೆ. ಇಲ್ಲಾಂದ್ರೆ ಅಕ್ಕಿ ಕೊಡೋದು ನಿಲ್ಸ್ಬಿಟ್ಟಾರಂತೆ ಸೊಸೈಟಿಲಿ, ಇನ್ನು ಅಕ್ಕಿ ಕೊಡೋಕ್ಕಿಲ್ವಂತೆ.
ಇದೇನು ಹಿಂಗಂತ ಇದ್ದೀರಿ? ಅಲ್ಲ, ಲಾಯರ್ ಆಫೀಸ್ಗೂ ಅಕ್ಕಿ ಕಾರ್ಡ್ಗೂ ಯಾವ ಸಂಬಂಧವ್ರಿ? ಇದೇನು ಹಿಂಗಂತ ಇದ್ದೀರಿ ನೀವು?
ಈಗೇನೋ ಅಕ್ಕಿ ಎಲ್ಲನೇ ತಕೊಂಡ್ ತಗೊಂಡು ಸೊಸೈಟಿ ಅಕ್ಕಿ ಮಾರಾಕತ್ತಿದಾರಂತೆ. ಅದಕ್ಕೆ ಈಗ ಆಮೇಲೆ ಇವರು ಬಡವರು ಅನ್ನೋದೆಲ್ಲ ಗೊತ್ತಾಗಬೇಕಂತೆ. ಅದಕ್ಕೇನೋ ಲಾಯರ್ ಆಫೀಸಲ್ಲಿ ಅದೇನೋ ಸೈನ್ ಹಾಕ್ಸ್ಕೊಂಡಾರಂತೆ, ಹಾಕಿಸ್ಕೊಂಡು ಒಂದು ಅರ್ಜಿ ಕೊಟ್ಟಾರಂತೆ. ಸರಿಯಾ? ಆಮೇಲೆ ಎಲ್ಲ ಸರಿ ಆಯ್ತದೆ. ನಾಳೆಗೆ ಕೊತ್ಲಂದ್ರೆ ರೆಡಿಯಾಗು, ಪದ್ಮನ ಬರ್ತಾಳೆ. ಹಂಗೆ ಬರ್ಬೇಕಾದ್ರೆ ಬೇಕಾದ್ರೆ ಒಂದೊಂದು ಸೀರೆ ತಗೊಳ್ಳಿವ್ರಿ ಬಾ. ಅವನು ಒಂದು ಸೀರೆ ಕೊಡಿಸ್ತೀನಿ ಅಂತಿದ್ದ, ಬಟ್ಟೆ ತಗೋಬೇಕು ಕಣ, ಅಂಗಡಿಗೆ ಹೋಗ್ಬೇಕು ಹಂಗೆ ಬಟ್ಟೆ ಅಂಗಡಿಗೆ ಅಂತಿದ್ದ. ಅವ್ನು ನಿನಗೂ ಸೀರೆ ತಕೊಟ್ಟನ್ ಬಾ.
ಏನು ಸಾಹೇಬ್ರು ಪರವಾಗಿಲ್ವಲ್ಲ, ಏನು ಸೀರೆ ಗೀರೆ ತಕೊಡ್ತೀನಿ ಅಂತ ಜೋರಾಗಿ ಆಸೆ ಹುಡ್ಸ್ತಾ ಇದ್ದೀರಿ, ತಕೊಟ್ಟಿರೋ ಇಲ್ವ ಆಮೇಲೆ?
ತಕೊಟ್ಟನ್ ಬಾ, ಇನ್ಯಾರಿಗೆ ಮಾಡಬೇಕು ಇದಕ್ಕೆ ಗಡಿಯ ನೀನು ಇದೊಳೆ ಸರಿ ಆಯ್ತು ಕಲೆ.
ಹೆಂಗೋ ಈಗ್ಲಾರ ಇಷ್ಟು ಜವಾಬ್ದಾರಿ ಬಂದದಲ್ಲ, ಅಷ್ಟೇ ಸಾಕು ಬಿಡಿ.
ಓಹೋ, ನಾನೇನು ಯಾವಾಗಲೂ ಜವಾಬ್ದಾರಿಗೆ ಇವನಿ ಕಣವ, ನಿನಗೆ ಜವಾಬ್ದಾರಿ ಕಣಕ್ಕಿಲ್ಲ ಅಷ್ಟೇಯಾ? ಸರಿ ಸರಿ, ನಾಳೆ 10 ಗಂಟೆಗೆ ರೆಡಿ ಆಗ್ಬಿಡಿ.
ಹ್ಞೂ ಸರಿ ರೀ, ಆಯಿತು. ಬವ್ವ, ಪದ್ಮ ಬಾ. ಏನು ಆಯ್ತಕ್ಕ ಕೆಲಸ? ಏನು ಆರಾಮಾಗಿ ಕೂತ್ಕೊಬಿಟ್ಟಲ್ಲ? ಅಯ್ಯೋ ಬಾ ಪದ್ಮ, ಏನು ಕೆಲಸ ಏನು, ನಾವು ಎಷ್ಟು ಮಾಡಿದ್ರು ಮುಗಿಯಕ್ಕಿಲ್ಲ ಬಾ. ವಾತಾರ ಎದ್ದಿ ಇವತ್ತು ವಾರ ಐತಲ್ಲ, ಎಲ್ಲನೂ ತಾರಿಸಿ ಗುಡ್ಸಿ ನೀರು ಇಟ್ಕೊಂಡು ದೀಪ ಹಚ್ಚಿ ಕೂತ್ಕೊಂಡ ಎಲ್ಲ ಬೆಳಗ್ಗೆ ತೊಳೆದು ಎಲ್ಲ ಮಾಡೀನಿ. ಈಗ ತಿರ್ಗವ ಎರಡು ತಟ್ಟೆ ಎರಡು ಲೋಟ ಅದು. ಈಗ ಊಟ ಮಾಡಿದ್ಮೇಲೆ ತಿರ್ಗಾ ಬೆಳಗ್ಬೇಕು, ತಿರ್ಗವ ಇದ್ದಿದ್ದೆ ನಮ್ದ್ರಾಗ್ಲೆ ಬಾ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಏನು ಅತ್ತಾಗೆ ಏನು ಯಾವಾಗ ಹೆಂಗಸ್ರು ಕೆಲಸ ಮುಗ್ದದು ಅದೇ. ಗಂಡಸ್ರುಗಳ್ಗೆ ಮಾತ್ರವ ನೀವೇನು ಮಾಡಿರಿ ಮನೇಲಿ ಕುತ್ಕೊಂಡು ಕುತ್ಕೊಂಡು ಅಂತಾರೆ. ಮನೆ ಕೆಲಸ ಮಾಡೋರ್ಗೆ ಗೊತ್ತು ಎಷ್ಟು ಭಂಗ ಆದದು ಅಂತ. ಅಯ್ಯೋ, ಕೆಲಸ ಏನು ಸಂದು ಮುಗಿಯಕ್ಲಕ್ಕ ಹೋಗು, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕನಕ. ಅವ್ನು ಬೇರೆ ನೀರನ್ನೇ ಬಿಟ್ಟಿವಲ್ಲ, ಬೋರ್ವೆಲ್ಲಿಂದ ಹೊತ್ಕೊಂಬಂದೆ ಕನಕ. ಅದು ಯಾಕಂಗ ಒಳ್ಳೆ ನೀರನ್ನೇ ಸರಿಯಾಗಿ ಬಿಡಕ್ಲಕ್ಕಂತ ಹೋಗು. ಅಯ್ಯೋ, ನಮಗೂ ಬಿಟ್ಟಿಲ್ಲ ಕಣ್ಮಗ. ಅಯ್ಯೋ, ಹೋಗುವ ಬೋರ್ವೆಲ್ಲಿ ಒತ್ತದಕ್ಕೆ ಅದ್ ನಾವು ಬಂದಂಗೆ ಆಯ್ತು ಕಣ್ಮಗ. ಆಮೇಲೆ ಅಕ್ಕ, ಇದು ನಾಷ್ಟಕ್ಕೆ ಏನು ಮಾಡಿದೆ? ಅಯ್ಯೋ, ಏನು ಮಾಡನೇವ, ಉಪ್ಪಿಟ್ಟು ಮಾಡಿದ್ದೆ. ಒಂಚೂರು ರವೆ ಇತ್ತ, ನುರ್ಕೊಂಡು ಬೇಗ ಆಯ್ತದೆ ಅಂದ್ಬಿಟ್ಟು ಅತ್ತಾಗ ಉಪ್ಪಿಟ್ಟೆ ಮಾಡಿದೆ. ನಿಮ್ಮ ಜಯಣ್ಣ ಸರಿಯಾಗಿ ತಿಂದು ಇಲ್ಲ. ಏನಾರೇ ಬತ್ತಾರೆ ನಂಗಳಿಗೆ. ಈಗ ತಾನೇ ಬಂದ್ಬಿಟ್ಟು ಹೋದ್ರು. ಅದೇನ ಕಣೆ, ರೇಷನ್ ಕಾರ್ಡ್ಗೆ ಅದೇನೋ ಮಾಡಿಸ್ಬೇಕಂತಲ್ವ? ಅದೇನು ಲಾಯರ್ ಆಫೀಸ್ಗೆ ಹೋಗ್ಬಿಟ್ಟು ಮಾಡಿಸ್ಬೇಕು ಅಂತಾರಲ್ಲ ಮಗ. ಹ್ಞೂ, ಅದೇ ಲಾಯರ್ ಆಫೀಸ್ಗೆ ಹೋಗಿ ಅದೇನೋ ರೇಷನ್ ಕಾರ್ಡ್ಗೆ ಮಾಡಿಸ್ಬೇಕಂತೆ, ಅದಕ್ಕೆ ಹೋಗದ ಎಸದಕ್ಕನು ಬರ್ತದೆ ಅಂತ ಅಂದವ್ರೆ, ಬಂದಿಯಾ? ಅಯ್ಯೋ, ಇನ್ನೇನವ, ಎಲ್ಲ ಮಾಡಿಸ್ಬೇಕಾರೆ ನಾವು ಮಾಡಿಸ್ನಿಲ್ಲ ಅಂದ್ರೆ ಅದದ. ಆಮೇಲೆ ಅಕ್ಕಿ ಗಿಕ್ಕಿ ಕೊಡ್ದಂಗ ಅದಾರು, ಹೆಂಗೋ ಇಡ್ಲಿ ದೋಸೆಗಾರು ಆಗ್ಲಿ. ಅಯ್ಯೋ, ಪುಕ್ಸಟ್ಟೆ ಬರೋದು ಯಾಕೆ ಕೊಡ್ಬೇಕು ಬಕ್ಕ, ಹೋಗ್ಬಿಟ್ಟು ಬರೋದ. ಆಮೇಲೆ ಅದೇನೋ ಬಟ್ಟೆ ತಕೊಳ್ಳೋದು ಅಂತ ಅಂದವ್ರೆ, ಬಟ್ಟೆ. ಆಮೇಲೆ ನಂಗೆ ಸೀರೆ ತಕೊಡ್ತೀನಿ ಅಂತ ಅಂದವ್ರೆ, ಏನೋ ಅಪರೂಪದಂಗೆ. ಅದೇನೋ ಕಣಪ್ಪ, ಇವರು ಹಂಗೆ ಅಂದರು. ಇವರು ಹೋಗ್ಬೇಕಂತೆ, ಪದ್ಮನ್ ಗಂಡನ್ವೇ ಅವು ಪದ್ಮರು ಬಂದರಂತೆ. ಹಂಗೆ ಬರಾಗ ಬಟ್ಟೆ ಅಂಗಡಿಗೆ ಹೋಗಿ ಸೀರೆ ತಕೊಂಡ್ ಬರಕೈತದ ಬಾ ಅಂತಂದ್ರು ನಿಮ್ಮ ಜಯಣ್ಣವೇ. ಏನೋ ದೇವರು ಯಾವ ದೇವ್ರಿಗೆ ಜ್ಞಾನ ಕೊಟ್ಟು ಕಾಣಕನವ. ಅಯ್ಯೋ ಶಿವ ಭಗವಂತ, ಏನಾರೇ ಅಲ್ಲಿ ಕಣ್ಮಗ, ನಿಜವಾಗ್ಲೂ ಇವ್ರು ವಿಚಿತ್ರಗಳೇ ಅರ್ಥ ಹಾಕಿಲ್ಲ. ಅಯ್ಯೋ, ಏನಾರು ವಿಚಿತ್ರ ಆಗಲಿ ಸುಮ್ಕಿರಕ. ಹೆಂಗೋ ಈಗ ತಕೊಬಿಟ್ರೆ ಸೀರೆಗಳ ವರಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳಕ್ ಸರಿ ಆಯ್ತದೆ. ಅವಕ್ಕೆ ಗೀತ ಗೀತ ಅವಳಲ್ಲ, ಅವಕ್ಕೆ ಕೊಟ್ರೆ ಚೆನ್ನಾಗಿ ಹೊಡಿತಾಳೆ ಕನಕ. ಏನು ಚೆನ್ನಾಗಿ ಹೊಲ್ದಳು ಹೋಗು. ಹೋಸತಿ ಕೊಟ್ಬಿಟ್ಟು ಒಂದು ತೋಳು ತುಂಡ ಮಾಡಾಳೆ, ಒಂದು ತೊಟ್ಟು ತೋಳು ಉದ್ದ ಮಾಡಾಳೆ. ಅದೇನೋ ಕಾಣಕ್ಕಂತ ನಾನು ಯಾರು ಕೊಡ್ಲಿ ಪದ್ಮ, ಕಾಸು ಮಾತ್ರ ಊರಿಗೆ ಮುಂದಾಗಿಸ್ಕೊಬಿಡ್ತಾರೆ, ಒಂಚೂರು ಚೆನ್ನಾಗಿ ಹೊಲ್ಕೊಡಕ್ಕಿಲ್ಲ ಕಣವ. ನನಗಂತುವೇ ನನಗೆ ಇಲ್ಲಿ ರಾವ್ಗೆ ಹೊಲ್ಸಕ್ಕೆ ಬೇಜಾರಾಗ್ಬಿಟ್ಟದ ನನಗೆ ಕಣ್ಮಗ. ಅದಕ್ಕೆ ನಾನು ಚೂಡಿದಾರಗಳೇ ತಗೊಳ್ಳೋದು ಸುಮ್ಮನೆ ಅತ್ತಾಗೆ, ರೆಡಿಮೇಡ್ ಚೂಡಿದಾರಗಳೇ ಸರಿ ಅತ್ತಾಗೆ. ಅಂದ್ರೆ ಯಾಕ ಹಬ್ಬ ಹುಣ್ಣಿಮೆಗಳಲ್ಲಿ ಸೀರೆ ಉಟ್ಕೋಬೇಕು ಕನಕ. ಆಮೇಲೆ ಏನು ಗೊತ್ತಾ, ಮದುವೆ ಮುಂಜೆಗಳಲ್ಲಿ ಈಗ ಅಕ್ಕ ಆಗ್ಲಂಗಲ್ಲ ಕನಕ, ಈಗ ಎಲ್ಲ ಸೀರೆನೇ ಉಟ್ಕೊಳ್ಳೋದು. ಅವಾಗ ಈಗ ದೇವಸ್ಥಾನಕ್ಕೆ ಹೋಯ್ತೀವ, ಆಗ ಚೂಡಿದಾರ ಹಾಕೊಂಡು ಹೋಗೋದ್ಕಿಂತವ ಸೀರೆ ಉಟ್ಕೊಂಡ್ರು ಚಂದ. ಮದುವೆ ಆಮೇಲೆ ಕಾರ್ಯಕಟ್ಟನೆಗಳಿಗೆ ಏನಿದ್ರು ಸೀರೆನೇ ಚಂದ ಕನಕ. ಎಷ್ಟು ಏನು ಚೂಡಿದಾರ ತೆಗೆಸ್ಕೊಂಡು, ಅಯ್ಯೋ ಸೀರೆ ತಕೊಡ್ತೀನಿ ಅಂದ್ರೆ ಆಮೇಲೆ ಐಕ್ಳುಗಳು ಬಟ್ಟೆ ತಗೋಬೇಕು. ಅವನುವೆ ನಮ್ಮ ಇದನ್ವೇ ನಂಗೆ ಒಂದು ಎರಡು ಮೂರು ಜೊತೆ ಅದೇ ಏನಕ್ಕ ಹರ್ದೋಗಿರಂಗೆ ಪ್ಯಾಂಟ್ ತಕೊಳಕ್ಕೆ ಅವಕ್ಕೆ ಒಸಿ ದುಡ್ಡಲ್ಲ ಕನಕ. ಅಲ್ಲಲ್ಲೇ ಅಲ್ಲಲ್ಲೇ ಹರ್ದೋಗಿರ್ತವೆ ಅಂತೆ. ಪ್ಯಾಂಟ್ಗೆ 2000 3000 ರೂಪಾಯಿ ಕೊಟ್ಟು ಎರ್ಕುಲ್ ಪ್ಯಾಂಟ್ ತಗೊಳದ ಇದ್ಯಾವ ಹುಚ್ಚು ಅಂದರಕ. ಅಯ್ಯೋ, ಅಂತಾನೆ ಆಯ್ತು ಕಣ್ಮಗ ನಿಜವಾಗ್ಲೂ. ಏನು ಅರ್ಕುಲು ಪರ್ಕುಲು ನಾವೆಲ್ಲ ತಕೊಂಡು ಹಳೆ ಪ್ಯಾಂಟ್ಗಳ ಇವ್ರು ಹರ್ಕೊಂಡು ಇಕ್ಕಳ್ಳಿ ಹೇಳೋತ್ತಾಗೆ ಅದನ್ನ ಬೇರೆ ಕಾಸು ಕೊಟ್ಟು ತಗೋಬೇಕಾ <laughs> ಅಂತಾನೆ ಆಯ್ತು ಕನಕ. ಅಯ್ಯೋ, ಇವತ್ತಿನ ಕಾಲದ ವಿಚಿತ್ರನೇ ಅರ್ಥ ಆಯ್ಕಿಲ್ಲ. ಬವ್ವ, ನಾಷ್ಟ ಮಾಡ್ಬಾ ಬಾ, ಒಂಚೂರು ಉಪ್ಪಿಡ್ತೀನಿ, ಚೆನ್ನಾಗದೆ ಕತೆ. ತರಕಾರಿ ಗಿರ್ಕಾರಿ ಹಾಕ್ಬಿಟ್ಟು ಮಾಡಿದೆ ಕತ್ ಬವ್ವ. ಬೇಡ ಕನಕ, ನಾನು ದೋಸೆ ಉಯ್ಕೊಂಡು ತಿನ್ನ. ಆಮೇಲೆ ದೋಸೆಗೆ ಒಂಚೂರು ಆಲೂಗೆಡ್ಡೆ ಗೊಜ್ಜಂಗೆ ಮಾಡಿಕೊಟ್ಟೆ. ಅಯ್ಯೋ ಹೋಗು, ಅವ ತಿನ್ನಕ್ಕೆ ಆಗಲಿಲ್ಲ ಕನಕ ನನಗೆ. ಆಗ ಒಂಚೂರು ಸಾರಿತ್ತು, ತರಕಾರಿ ಸಾರು ರಾತ್ರಿದು ಬಿಸಿ ಮಾಡ್ಕೊಂಡು ಒಂಚೂರು ಅನ್ನನ ಬಿತ್ತು ಇಕ್ಕೊಂಡು ಉಂಡುಬಿಟ್ಟು ಬಂದೆ. ಬೇಡಕತ್ ಬಿಡು, ನೀನು ಉಪ್ಪಿಟ್ಟೆಲ್ಲ ಕಾಲ ಕಳಿತಿದೀಯ, ಏನಾರು ಮಾಡ್ಕೋಬೇಕು ತಾನೆ? ನೋಡ್ತೀನಿ, ಆಲೆ ಸುಮಾರು ದಿವಸ ಆಯ್ತು ಕಂತಾಯಿ. ಆಲೆ ಮೊದ್ಲಿಗೆ ಏನು ಬಾಡು ಗೀಡು ಅನ್ಕೊಂತಾರರು, ಈಗ ಅವರು ಅಲ್ಲಿ ಇಲ್ಲಿ ಅಂತ ಉಣ್ಕತ್ತದಲ್ಲ, ತಂದೆ ಕೊಡೋಲ್ಲ ಕಣಕ ಕಣ್ ಮಗ, ತಂದೆ ಕೊಡಕ್ಕಿಲ್ಲ. ಬಾಡ್ ಗಿಡ ಒಂದು ಆಗ ವಾರಕ್ಕೊಂದೊಂದ್ಸತಿ ಭಾನುವಾರ ತಂದು ಕೊಡೋರು, ತಂದೆ ಕೊಟ್ಟಿಲ್ಲ. ನೋಡ್ತೀನಿ ಆಮೇಲೆ ನಂಗೆ ಅಳಗ್ ಬಿಟ್ಕೊಂಡು ಫೋನ್ ಮಾಡ್ತೀನಿ, ತಕೊಬನ್ನಿ 1 ಕೆಜಿ ಅಂತ. ಅಯ್ಯೋ, ನಮ್ಮ ಮಟ್ಟಿಯವ್ರು ಸರಿ ಕಣವ ಮಾತ್ರ, ಏನಾರ ಅನ್ಕೋ ತತ್ತಾರೆ ಬಾಡ್ ಮಟ್ಟಿಗೆ ತತ್ತಾರೆ ಕಣಕ ಮಾತ್ರ. ಅವರು ತರೋರು ಕಂತ. ಏನೋ ಈಗ ಶುಂಠಿದೆಲ್ಲ ಲಾಸ್ ಆಗೋಯ್ತು, ಅದು ಇದು ಅನ್ಕೊಂಡು ಕೈ ತುಂಡಾಗದೆ ನನ್ಗೆ ಗೊತ್ತಾಗಕ್ಕಿಲ್ಲ ನೋಡಿದ್ರೆ. ಅದಕ್ಕೆ ನಾನೇ ಕೇಳಕ್ಕಿಲ್ಲ. ನೀನೇನು ಹಾಕು ತಿರ್ಗಾಡ್ಕ ಮನೆ ತಗ ಬರೋದು ಅನ್ನಕ್ಕಿಲ್ಲ, ಕರೆದ್ರೆ ಊಟ ಮಾಡಕ್ಕಿಲ್ಲ ಸುಮ್ಮನೆ ನೀನು ಒಳ್ಳೆ. ಅಯ್ಯೋ ಪಾಪ, ನಿಮ್ಗೂ ಮನೇಲಿ ಮಕ್ಳವೆ, ನಿನ್ನ ಗಂಡನ್ಗೆ ಎಲ್ಲರಿಗೂ ಎಲ್ತಂದ ಸುಮ್ಕಿರವ. ಸುಮಾರಾಗಿ ವ್ಯಾಪಾರಕ್ಕೆ ವ್ಯಾಪಾರ ಸುಮಾರಾಗಿ ಆದದ ಮಗ. ಅಯ್ಯೋ ಅಕ್ಕ, ಇಟ್ಟು ಬಟ್ಟೆ ನೇರವಾಗಿ ಅಷ್ಟೇ ಕಂದ. ಒಂದು ಸಂಘ ಅದ ಯಾಕ, ಅದಕ್ಕೆ ಒಂದು ಕೊಡಕ್ಕೆ ಸಾಯ್ತಾನೆ ತಗೆ. ತೆಗಿಸ್ಕೊಬಿಡೋದು, ಹೆಂಗ್ಸ್ರ ಕೈಲಿ ತಕೊಡ್ತಾನೆ, ಹಿಂಗೆ ಕಟ್ತಾನೆ, ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟೋದು. ಯಾ ಮುಂಡೆ ಬೇಕು ಅನ್ಸ್ಬಿಡ್ತದೆ ಕನಕ ನಂಗಂತ್ವೆ. ಅಯ್ಯೋ, ಏನು ಮಾಡಿ ಯಾಕು, ಇನ್ನೇನು ಮಾಡೋಕ್ಕಾಗದವ? ನಾವು ಕಟ್ಕೊಂಡಾದ್ಮೇಲೆ ಅನ್ಭವಿಸ್ನೇ ಬೇಕಲ್ವಾ? ಈಗ ನೋಡು ನಿಮ್ಮ ಜಯಣ್ಣ ಯಾವ ಕೆಲಸ ಮಾಡ್ಬಿಟ್ಟ ಅಂತ. ನಮ್ಮ ಸುಬ್ಬಣ್ಣ ಇಸ್ಕೊಂಡು ಜುಮ್ಕಿ ತಗೊಂಡೋಗಿ ಮಡಿಕೊಳಕ್ಕೆ ಅಂದ್ಬಿಟ್ಟು ಮಡಗ್ಬಿಟ್ಟು, ಅದು ಅವ್ನು ಇಸ್ಕೊಂಡು ಹೋಗ್ನಿಲ್ಲ ಕೈಲಿ, ಇವರೇ ಮಡಗ್ಬಿಟ್ಟು ಕಾಸು ಕೊಟ್ರೆ. ಕೊಟ್ಟಾದ್ಮೇಲೆ ಇವು ನಮ್ಮ ಅಣ್ಣ ತಲೆಗೆಡ್ಸ್ಕೊಳ್ನಿಲ್ಲ. ನಮ್ಮ ಅವನೇ ಸೋಬಿತಂತ ದುಡ್ಡು ಇಸ್ಕೊಟ್ರು, ಬಿಡ್ಸ್ಕೊಂಡು ಹೋಗಿ ಅಂದ್ಬಿಟ್ಟು ಇವನು ಔಷಧಿ ತಗೋಬೇಕು, ಅದು ತಗೋಬೇಕು ತಗೋಬೇಕು ಅಂತ ಬಳಸ್ಕೊಬಿಟ್ಟು ಈಗ ಒಂದು ಜೊತೆ ವಾರನೂ ಇಲ್ಲ ಕಣ್ಮಗ. ನನಗಂತೂ ಒಸಿ ಬೇಜಾರಾಕಿಲ್ಲ. ಎಲ್ಲರೂ ಹೋಗೋಕ್ಕೆ ಏನು ಹಿತ್ತಳೆ ಇಟ್ಕೊಂಡು ಹೋಗನ್ ಮಗ. ಆ ಪಾಟಿ ಒಡವೆ ವಸ್ತ್ರ ಹೊಸ್ಕೊ ಹೋಯ್ತಿದೆ. ಆ ಪಾಟಿ ಇದ್ದೋರಂತವು ಈಗ ಒಂಥರ ಬೇಜಾರಾದಂಗೆ ಆಯ್ತದೆ ಕಣ್ ಪದ್ಮ. ಇಸ್ಕೊಂಡು ಇಕ್ಕೋ, ನಾನೇನು ಬೇರೆ ಒಳಕ ನಿನ್ನ ತಂಗಿ ಅನ್ಕೋ. ಅಯ್ಯೋ, ಒಂದು ಜೊತೆ ವಾಲೆ ಹೆಂಗ್ಸವೆ, ಒಂದು ಜೊತೆ ಜುಮ್ಕಿ ಅವೆ, ಯಾವನಾರು ಇಕ್ಕೊಂಡು ಹೋಗದ. ಇಬ್ರು ಜೊತೆ ಹೋದ್ರೆ ಇಬ್ರು ಒಂದ್ ಜೊತೆ ಇಕ್ಕೊಂಡು ಹೋಗದ. ಅಯ್ಯೋ ಪದ್ಮ, ಹೇಳ್ತೀಯಲ್ಲ, ನನಗೆ ಒಸಿ ಒಡವೆ ಇದ್ವು ಪದ್ಮ. 1/4 ಕೆಜಿ ಚಿನ್ನಗಳು ಕಣವ, ಎಲ್ಲನೂ ಮಡ್ಬಿಟ್ಟವನೆ ತೊಡಗಲ್ಲ. ಏನು ಹೋಗು, ಎಲ್ಲಾರೇ ಹೋದ್ರೆ ಒಂಥರ ಬೇಜಾರು ಕಣ್ ಪದ್ಮ ನನಗೆ. ಏನು ಮಾಡೋಕ್ಕಾಯ್ತಿಲ್ಲ ಕಣಕ. ಏನಾದ್ರೂ ಪರಿಸ್ಥಿತಿ ಬಂದಾಗ ಅನ್ಭವಿಸ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗದು? ಸುಮ್ಮನೆ ಸಿಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡ ಮಗ. ಒಂಚೂರು ಕಾಪಿನಾರು ಮಾಡ್ಕೊ ಬರ್ತೀನಿ. ಅಯ್ಯೋ ಬೇಡ ಬಾ ಪಕ್ಕ, ಈಗ ಮಡ್ಬೇಕು ಕತೆ ನಮ್ಮ ಮಟ್ಟೆರ್ಗುವೆ ಹೋಯ್ತೀನಿ ಬಾ. ಇರುವ ಸ್ವಲ್ಪ ಕುಡಿವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.